ಚುನಾವಣಾ ಕಣದಿಂದ ಹಿಂದೆ ಸರಿಯುತ್ತೇನೆಂದು ನಾನು ಹೇಳಿದ ಹೇಳಿಕೆಯನ್ನು ವಾಪಸ್ ಪಡೆಯುತ್ತೇನೆ. ಪಕ್ಷ ಹಾಗೂ ಕ್ಷೇತ್ರದ ಜನ ಬಯಸುವವರೆಗೂ ಚುನಾವಣಾ ಕಣದಲ್ಲಿ ಇರುತ್ತೇನೆ. ನನ್ನ ಜೀವ ಇರುವವರೆಗೂ ರಾಜಕೀಯ ರಂಗದಲ್ಲಿ ಸೇವೆ ಮಾಡುತ್ತೇನೆ. ಹೊನ್ನಾಳಿ ತಾಲೂಕು ಕುಂದೂರು ಗ್ರಾಮದಲ್ಲಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಶಾಸಕ ಡಿ.ಜಿ ಶಾಂತನಗೌಡ ಹೇಳಿಕೆ.
ಇನ್ನೊಂದು ಸರ್, ಮೊನ್ನೆ ಗೊಡ್ರಹಳ್ಳಿಯಲ್ಲಿ ಸ್ವಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ರಾಮ ಮಂದಿರ ಉದ್ಘಾಟನೆ ಆಯಿತು.
ಹೌದು.
ಆ ಕಾರ್ಯಕ್ರಮದಲ್ಲಿ ಮುಂದಿನ ದಿನ ಚುನಾವಣೆ ಸ್ಪರ್ಧೆ ಹಿಂಸರಿತಿರ್ತೀನಿ.
ಹಿಂಸರಿತೀನಿ ಅಂತ ಹೇಳಿಲ್ಲ, ನಾನ್ ನಿಲ್ಲಲ್ಲ ಅಂತ ಹೇಳಿ.
ನೀವು ನಿಲ್ಲಲ್ಲ ಅಂತ ಹೇಳಿ.
ಹೌದು.
ಸರ್, ಉದ್ದೇಶ
ನಾನ್ ನಿಲ್ಲಲ್ಲ ಅಂತ ತಕ್ಷಣ ರಾಜ್ಯ ನಿವೃತ್ತಿ ಅಂತಲ್ಲ.
ಚುನಾವಣಾ
ಚುನಾವಣೆ ನಿಲ್ಲಲ್ಲ.
ನೀವು ನಿಲ್ಲ.
ರಾಜಕೀಯ ರಂಗ ಅಂದ್ರೆ ಸಾರ್ವಜನಿಕ ರಂಗ. ಸಾರ್ವಜನಿಕ ರಂಗನ ಈ ಉಸಿರವರೆಗೂ ಬಿಡಲ್ಲ. ಬೇರೆ ಬೇರೆ ರಾಜ್ಯಗಳಿರ್ತ ನಮ್ಮ ಸ್ನೇಹಿತರು, ಮೊನ್ನೆ ಡಿ.ಕೆ. ಶಿವಕುಮಾರ್ ಅಧ್ಯಕ್ಷರು, ಸಿದ್ದರಾಮಯ್ಯನವರು, ಲೇ ತಮ್ಮ ಯಾಕೆ ನಂಗೆ ಹೇಳ್ಕೊಟ್ಟು ಕೊಡ್ರಿ, ನೀವು ಯಾಕೆ ಹೇಳ್ಕೊಟ್ರಿ ರಾಜಕೀಯ ನಿವೃತ್ತಿ ಅಂತ ಕೊಡಬಾರ್ದು ಕಂಡು ರಾಜಕಾರಣ ನೀವು ಅಂತ ಹೇಳಿದರು. ಅದಕ್ಕೆ ನಾನು ನಿಮ್ಮೊಂದು ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾ, ಪತ್ರಿಕಾ ಮಾಧ್ಯಮದ ಹೇಳಿಕೆ ಇಚ್ಛೆ ಪಡ್ತೇನೆ. ನಾನು ಅವತ್ತು ಹೇಳಿದ್ದು ನಿಜ. ಯಾಕೆಂದ್ರೆ ವಸ್ತುಸ್ಥಿತಿ ನೋಡಿ ಇವತ್ತು ಅವ್ರು ಪ್ರಚಾರ ಮಾಡಿಸ್ತಾ ಇರೋದು ಮಾಡ್ತಾ ಇರೋದು ನೋಡೋಕಂಡ್ರೆ ನಾನು ಇವತ್ತು ಆ ಮಾತು ವಾಪಸ್ ತಗೊಂತೀನಿ. ಪಕ್ಷ ಎಲ್ಲೆವರೆಗೂ ಬಯಸುತ್ತೋ, ಪಕ್ಷ ಎಲ್ಲೆವರೆಗೂ ಬಯಸುತ್ತೋ, ಜನ ಎಲ್ಲೆವರೆಗೂ ಬಯಸ್ತಾರೋ ಅಲ್ಲಿವರೆಗೂ ನಾವು ಚುನಾವಣೆ ಇಲ್ಲ. ಆದರೆ ಈ ಜೀವವರೆಗೂ ರಾಜಕೀಯ ರಂಗದಲ್ಲಿ ಇರ್ತೀವಿ. ಜನಸೇವೆ ಮಾಡಲೇಬೇಕಲ್ಲ. ಬೇರೆ ಬೇರೆ ರಾಜ್ಯಗಳಿರ್ತ ನಮ್ಮ ಸ್ನೇಹಿತರು, ಮೊನ್ನೆ ಡಿ.ಕೆ. ಶಿವಕುಮಾರ್ ಅಧ್ಯಕ್ಷರು, ಸಿದ್ದರಾಮಯ್ಯನವರು, ಲೇ ತಮ್ಮ ಯಾಕೆ ನಂಗೆ ಹೇಳ್ಕೊಟ್ಟು ಕೊಡ್ರಿ, ನೀವು ಯಾಕೆ ಹೇಳ್ಕೊಟ್ರಿ ರಾಜಕೀಯ ನಿವೃತ್ತಿ ಅಂತ ಕೊಡಬಾರ್ದು ಕಂಡು ರಾಜಕಾರಣ ನೀವು ಅಂತ ಹೇಳಿದರು. ಅದಕ್ಕೆ ನಾನು ನಿಮ್ಮೊಂದು ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾ, ಪತ್ರಿಕಾ ಮಾಧ್ಯಮದ ಹೇಳಿಕೆ ಇಚ್ಛೆ ಪಡ್ತೇನೆ. ನಾನು ಅವತ್ತು ಹೇಳಿದ್ದು ನಿಜ. ಯಾಕೆಂದ್ರೆ ವಸ್ತುಸ್ಥಿತಿ ನೋಡಿ ಇವತ್ತು ಅವ್ರು ಪ್ರಚಾರ ಮಾಡಿಸ್ತಾ ಇರೋದು ಮಾಡ್ತಾ ಇರೋದು ನೋಡೋಕಂಡ್ರೆ ನಾನು ಇವತ್ತು ಆ ಮಾತು ವಾಪಸ್ ತಗೊಂತೀನಿ. ಪಕ್ಷ ಎಲ್ಲೆವರೆಗೂ ಬಯಸುತ್ತೋ, ಪಕ್ಷ ಎಲ್ಲೆವರೆಗೂ ಬಯಸುತ್ತೋ, ಜನ ಎಲ್ಲೆವರೆಗೂ ಬಯಸ್ತಾರೋ ಅಲ್ಲಿವರೆಗೂ ನಾವು ಚುನಾವಣೆ ಇಲ್ಲ. ಆದರೆ ಈ ಜೀವವರೆಗೂ ರಾಜಕೀಯ ರಂಗದಲ್ಲಿ ಇರ್ತೀವಿ. ಜನಸೇವೆ ಮಾಡಲೇಬೇಕಲ್ಲ.